ಯಾಕೆಂದ್ರೆ ಬೆಳಿಗ್ಗೆಯಿಂದಲೂ ಕೂಡ, ಅದರಲ್ಲೂ ವಿಶೇಷವಾಗಿ ಹೆಣ್ಣುಮಕ್ಕಳು ಕಿಲೋಮೀಟರ್ ಗಟ್ಟಲೆ ತುಂಬು ಕಳಸವನ್ನು ಹೊತ್ತು ಶಾಸ್ತ್ರೋಕ್ತವಾಗಿ ಭಕ್ತಿ ಭಾವದಿಂದ ಬಂದು ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರಿ. ನಾಮಫಲಕವನ್ನು ಉದ್ಘಾಟನೆ ಮಾಡೋದ್ರಿಂದ ಹಿಡಿದು ಒಂದು ಕಿಲೋಮೀಟ್ರು ಬಿಸಿಲಲ್ಲಿ ತಾವೆಲ್ಲ ತಾಳ್ಮೆಯಿಂದ ಬಂದು ಈ ಒಂದು ಸಮಾರಂಭಕ್ಕೆ ಹೆಣ್ಮಕ್ಳು ಒಂದು ಕಳೆಯನ್ನೇ ಕ- ಕಳೆ ಕೊಟ್ ಕಟ್ಟಿಕೊಟ್ಟಿದ್ದಾರೆ ಅಂತ ಹೇಳ್ತೀನಿ. ಅದೇ ರೀತಿ ಈ ಒಂದು ಸಭೆಯನ್ನು ನೋಡಿದರೆ ನಿಜಕ್ಕೂ ಕೂಡ ನಿಮ್ಗಿಂತ ದೊಡ್ಡ ಸಮಾಜದವರು ಕೂಡ ಇಷ್ಟು ಶಿಸ್ತುಬದ್ಧವಾಗಿ ಇಷ್ಟು ದೊಡ್ಡ ಒಂದು ಸಮಾವೇಶವನ್ನು ನಡೆಸಬೇಕಾದ್ರೆ ಕಷ್ಟ ಇದೆ. ಅಂತ ಒಂದು ಸಮಾವೇಶವನ್ನು ಎಲ್ಲರೂ ಕೂಡ ಕಿಲೋಮೀಟರ್ ಗಟ್ಟಲೆ ಪ್ರೊಸೆಷನ್ ಬರೋದ್ರ ಮೂಲಕ ಈ ಒಂದು ಕ- ಕ- ಸಮಾವೇಶಕ್ಕೆ ಎಲ್ಲರೂ ಬಂದಿರಿ ದೊಡ್ಡ ಮಟ್ಟದಲ್ಲಿ. ಇದು ನನಗೆ ಕಂಡಂಗೆ ಗೌರಿಬಿದನೂರಿನ ಇತಿಹಾಸದಲ್ಲಿ ನಿಮ್ಮ ಸಮುದಾಯ, ಬೋವಿ ಸಮುದಾಯ ಇಷ್ಟು ದೊಡ್ಡ ಮಟ್ಟದಲ್ಲಿ ಒಟ್ಟಾಗಿ ಒಗ್ಗಟ್ಟಾಗಿ ಬಂದು ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇರೋದೇ ಮೊದಲು ಅಂತ ನನ್ನ ಭಾವನೆ. ಯಾಕೆಂದ್ರೆ ನಿಮ್ಮ ಸಮಾಜದ ಎಲ್ಲ ಬಂಧುಗಳು ಕೂಡ ಎಲ್ಲ ಒಗ್ಗಟ್ಟಾಗಿ ನಮ್ಮ ಸಮಾಜವನ್ನ ಒಗ್ಗಟ್ಟು ಮಾಡಬೇಕು, ಒಗ್ಗಟ್ಟಾಗಿರ್ಬೇಕು, ಒಗ್ಗಟ್ಟಾಗಿದ್ರೆ ಕೂಡ ನಮ್ಮ ಹಕ್ಕುಗಳನ್ನ ಕೇಳಕ್ಕೆ ಒಂದು ಸಾಧ್ಯವಾಗುತ್ತದೆ ಅಂತ ಎಲ್ಲರೂ ಕೂಡ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನ ಮರೆತು ಒಗ್ಗಟ್ಟಾಗಿ ಬಂದು ಈ ಒಂದು ದೊಡ್ಡ ಒಂದು ಸಮಾವೇಶವನ್ನು ನಡೆಸಿಕೊಡ್ತಾ ಇದ್ದೀರಿ. ಎಲ್ಲರೂ ಕೂಡ ಧನ್ಯವಾದಗಳು. ಅದೇ ರೀತಿ ಸ್ವಾಮೀಜಿಗಳು ಇಷ್ಟು ದೂರ ಬಂದು ನಿಮ್ಮನ್ನೆಲ್ಲ ಆಶೀರ್ವಾದ ಮಾಡಿ ನಿಮಗೆ ಮಾರ್ಗದರ್ಶನ ಮಾಡಕ್ಕೆ ಬಂದಿದ್ದಾರೆ. ಯಾಕೆಂದ್ರೆ ಅವರು, ನಾನು ಕೇಳ್ತಾ ಇದ್ದೆ, ವರ್ಷ ವರ್ಷ ಕೂಡ ಅನೇಕ ಮಕ್ಕಳಿಗೆ, ಬಹಳಷ್ಟು ನೂರಾರು ಮಕ್ಕಳಿಗೆ, ಐನೂರು ಆರುನೂರು ಮಕ್ಕಳಿಗೆ, ಚೆನ್ನಾಗಿ ಓದೋ ಮಕ್ಕಳಿಗೆ ಬಹಳ ಪ್ರದೀಪ ಪುರಸ್ಕಾರವನ್ನು ಮಾಡ್ತಾರೆ. ಅದೇ ಅಲ್ಲ, ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಮಹತ್ವವನ್ನು ಕೊಟ್ಟರೆ, ವಿದ್ಯೆಯ ಮಹತ್ವ ಏನು ಅನ್ನೋದು ಸ್ವಾಮೀಜಿಗಳಿಗೆ ಗೊತ್ತು, ಯುವಕರು, ಯುವ ಸ್ವಾಮೀಜಿಯವರು. ಅದರಿಂದ ನಮ್ಮ ಸಮಾಜಕ್ಕೆ ವಿದ್ಯೆ ಎಷ್ಟು ಮುಖ್ಯ ಆಗುತ್ತೆ ಅನ್ನೋದನ್ನು ಅರಿತು ವಿದ್ಯಾಭ್ಯಾಸಕ್ಕೆ ಪ್ರಥಮ ಆದ್ಯತೆಯನ್ನು ಕೊಟ್ಟಿರೋ ಸ್ವಾಮೀಜಿಗಳವರು, ವೈಜ್ಞಾನಿಕ ಚಿಂತನೆ ಇರುವಂಥ ಸ್ವಾಮೀಜಿಗಳು ನಿಮ್ಮ ಸಮಾಜಕ್ಕೆ ಸಿಕ್ಕಿರೋದು ಪುಣ್ಯ ಅಂತ ಹೇಳ್ಬೋದು. ಯಾಕೆಂದ್ರೆ ಅವ್ರನ್ನ ಒಂದು ಐದು ನಿಮಿಷ ಮಾತಾಡಿದಾಗಲೇ ಗೊತ್ತಾಯ್ತು ಅವರ ಆದ್ಯತೆ ಏನು ಅಂತ ಅಂದ್ಬಿಟ್ಟು. ನಿಮ್ಮ ಸಮಾಜ ನಾನು ಕಂಡಂಗೆ ಶ್ರಮಿಕ ಸಮಾಜ. ನಿಜವಾಗೂ ಹೇಳೋದಾದ್ರೆ ರಟ್ಟೆಯ ಬಲದ ಮೇಲೆ ನೀವು ಜೀವನ ಮಾಡಿದಂಥವ್ರು. ನೀವು ನಂಬಿದ್ದೇನಂದ್ರೆ ರಟ್ಟೆಯ ಬಲ, ಆ ಬಲದ ಮೇಲೆ ಮೊದಲಿಂದಲೂ ಕೂಡ ಜೀವನ ಮಾಡ್ಕೊಂಡು ಬಂದಿದ್ದೀರಿ. ಆದರೆ ಇವತ್ತಿನ ಕಾಲಕ್ಕೆ ಕಾಲ ಬದಲಾವಣೆ ಆಗ್ತಾ ಇದೆ. ನಿಮ್ಮ ಒಂದು ಶ್ರಮಿಕವನ್ನ ಈ ಅನೇ ಆಧುನಿಕ ಯಂತ್ರೋಪಕರಣಗಳು ಕೆಲಸ ಮಾಡುವಂಥ ಒಂದು ಮಟ್ಟಕ್ಕೆ ಬಂದಿದೆ. ಜೆ ಸಿ ಬಿ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಇನ್ನೊಂದಿರ್ಬೋದು. ಅಂತ ಒಂದು ಕಾಲ ಬದಲಾವಣೆ ಆದಾಗ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಮಾಡಿ ಮಕ್ಕಳು ಕಲಿಸಿ ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಕೂಡ ಕೆಲಸ ಮಾಡೋಕ್ಕೆ ಅವ್ರನ್ನ ಅಣಿ ಮಾಡಬೇಕಾಗುತ್ತೆ. ಶ್ರಮದ ಜೀವನನೇ ಅಲ್ಲ, ನೀವು ಹೇಳೋದಾದರೆ ಮುಂಚೆಯಿಂದಲೂ ಕೂಡ ಇವತ್ತು ಏನು ಈ ಒಂದು ನಮ್ಮ ದೇಶ ಬೆಳವಣಿಗೆ ಆಗಿದೆ, ಅದಕ್ಕೆಲ್ಲ ನಿಮ್ಮದು ಕಾಣಿಕೆ ಭಾಳಷ್ಟಿದೆ. ಕೆರೆ ಕಟ್ಟೆಗಳು ಇವತ್ತು ಏನಿದೆ ನಿಮ್ಮಿಂದ ನಿರ್ಮಾಣ ಆದವು. ಇವತ್ತು ದೇಶದಲ್ಲಿ ಎಷ್ಟು ಕೆರೆ ಕಟ್ಟೆಗಳು ನಿರ್ಮಾಣ ಆಗಿದೆ, ಬಾವಿಗಳು ನಿರ್ಮಾಣ ಆಗಿದೆ, ಅವೆಲ್ಲ ಕೂಡ ಮೊದಲು ಅವೇ ಜೀವನಕ್ಕೆ ಆಧಾರವಾದಂಥದ್ದು. ಅಂಥ ಜೀವನಾಧಾರವಾದಂಥ ಕೆರೆ ಕಟ್ಟೆ ಬಾವಿಗಳನ್ನು, ಚೆಕ್ ಡ್ಯಾಮ್ಗಳನ್ನು ಮೊದಲೆಲ್ಲ ಹಿಂದಿನಿಂದಲೂ ನೂರಾರು ವರ್ಷಗಳ ರಾಜ ಮಹಾರಾಜರ ಕಾಲದಿಂದಲೂ ಕೂಡ ಕೆರೆ ಕಟ್ಟೆ ಕಟ್ಟಬೇಕಾದ್ರೆ ಬೇರೆ ಯಾರೂ ಆಗ್ತಿರಲಿಲ್ಲ. ಶ್ರಮಿಕವಾದಂಥ ಕೆಲಸ ಮಾಡ್ತಕ್ಕಂಥ ಬಿಸಿಲು, ಮಳೆ, ಗಾಳಿ ಯಾವುದನ್ನೂ ಲೆಕ್ಕಿಸಲೇ ನೀವು ಕೆಲಸ ಮಾಡ್ತಂದ ನಿಮ್ಮ ಸಮಾಜದ ಮೇಲೆ ಡಿಪೆಂಡ್ ಆಗಿತ್ತು ಇಡೀ ಇಡೀ ಸಮಾಜ, ಬೇರೆ ಬೇರೆ ಸಮಾಜ. ಅಂತ ಒಂದು ಹಿಂದಿನಿಂದಲೂ ಕೂಡ ದೇಶದ ಅಭಿವೃದ್ಧಿಗೆ ಒಂದು ಫೌಂಡೇಶನ್ ಆಗಿ ಕೊಟ್ಟಂಥ ಒಂದು ಸಮಾಜ. ಈಗ ಕದ್ಲ ಕಾಲ ಬದಲಾವಣೆ ಆಗ್ತಾ ಇರೋದ್ರಿಂದ ನೀವು ಕೂಡ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡೋಕ್ಕೆ ಅಣಿಯಾಗಬೇಕಾಯ್ತು. ಈಗ ರಾಜಕಾರಣದಲ್ಲಿರ್ಬೋದು ಅಥವಾ ಅಫಿಷಿಯಲ್ ಆಗಿ ಸಾಫ್ಟ್ವೇರಲ್ಲಿರ್ಬೋದು, ಸರ್ಕಾರಿ ಕೆಲಸದಲ್ಲಿರ್ಬೋದು, ಬೇರೆ ಬೇರೆ ಎಲ್ಲ ಕ್ಷೇತ್ರದಲ್ಲೂ ಕೆಲಸ ಮಾಡೋಕ್ಕೆ ಬೇಕಾಗಿರೋದೇನು ವಿದ್ಯೆ. ಆ ವಿದ್ಯೆಗೆ ಬಹಳ ಮಹತ್ವವನ್ನು ಕೊಟ್ಟು ಎಲ್ಲ ಹೆಣ್ಮಕ್ಳು ಕೂಡ ಎಷ್ಟೇ ಕಷ್ಟ ಆದರೂ ಕೂಡ ನಿಮ್ಮ ಸಮುದಾಯದಲ್ಲಿ ಪ್ರತಿಯೊಬ್ಬರು ಮಗುನೂ ಓದಬೇಕು. ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಭೇದ ಭಾವ ಇಲ್ದಲೇ ಓದಿ ಅಟ್ಲೀಸ್ಟ್ ಡಿಗ್ರಿ ಪಡೆಯಂಗೆ ನೀವು ಮಾಡಿಕೊಟ್ರೆ ನಿಮಗೆ ದೊಡ್ಡ ಆಸ್ತಿಯಾಗಿ ಮಕ್ಕಳು ಕೂಡ ನಿಮ್ಮನ್ನು ಯಾವತ್ತೂ ಕೂಡ ನಿಮ್ಮನ್ನು ಕೈ ಹಿಡಿತಾರೆ, ನಿಮಗೆ ಹೆಮ್ಮೆ ತರ್ತಾರೆ. ಆದ್ದರಿಂದ ಹೆಣ್ಣು ಮಕ್ಕಳಾಗಲಿ ಅಥವಾ ಅವರ ನಿಮ್ಮ ಬಂದಿರತಕ್ಕಂಥ ನಾಗರಿಕವಾದ ಸಮಾಜ ಬಂಧುಗಳು ವಿದ್ಯೆಗೆ ಮಹತ್ವವನ್ನು ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹೇಳೋದಾದ್ರೆ ಇವತ್ತು ತುಂಬ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆದಿದೆ. ಭೂಮಿ ಪೂಜೆ ಮಾಡಿದ್ದೀವಿ. ಅರುವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಅನುದಾನವನ್ನು ತಂದು ನನ್ನ ವಿವೇಚನಾ ಕೋಟದಿಂದ ಅರುವತ್ತು ಲಕ್ಷ ರೂಪಾಯಿ ಕೊಟ್ಟು ನಿಮಗೆ ಸಮುದಾಯ ಭವನ ಕಟ್ಟಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ಇಲ್ಲಿ ನಗರಸಭೆಯಲ್ಲಿ ಅನುಮೋದನೆ ಮಾಡಿಸಿ ಇಲ್ಲೂ ಕೂಡ ಒಳ್ಳೆ ಪ್ಲೇಸು ಹೇಳೋದಾದರೆ ನಾನು ಉಜ ಶ್ರೇ ಒಳ್ಳೆ ಪ್ಲೇಸು ಬಿಡ್ತಿದೆ. ನಗರದಲ್ಲಿ ಒಂದು ಮಧ್ಯಭಾಗದಲ್ಲಿರುವಂಥ ಒಂದು ಜಾಗದಲ್ಲಿ ಸಿದ್ದರಾಮೇಶ್ವರವರ ಹೆಸರಿಡ್ತಂಥ ಅಂಥ ಶ್ರೇಷ್ಠ ವ್ಯಕ್ತಿ ಹೆಸರಿಡ್ತಾ ಇದ್ದೀರಿ. ಸಿದ್ದರಾಮೇಶ್ವರರು ಅಂತಂದರೆ ಅವರ ನೀವು ತತ್ವಗಳು ನೀವು ಕೇಳಿರಬೇಕು. ಅವ್ರು ಹೇಳ್ತಾ ಇದ್ರು ಬರೀ ಮಾತಲ್ಲಿ. ಆಗ ಆ ಕಾಲದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಏನಿತ್ತು, ಎಲ್ಲ ಸ್ವಾಮೀಜಿಗಳು ಉಪದೇಶ ಮಾಡ್ಕೊಂಡು ಹೋಗೋರು, ಊರೂರಿಗೆ ಬೋಧನೆ ಮಾಡ್ಕೊಂಡು ನೀತಿ ಹೇಳ್ಕೊಂಡು ಹೇಳೋ ಮಾಡುವಂಥ ಟೈಮು. ಜ್ಞಾನಕ್ಕೆ ಜನಗಳಿಗೆ ಬುದ್ಧಿವಾದ ಹೇಳ್ಕೊಂಡು ಜ್ಞಾನಾರ್ಜನೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಬರೀ ಉಪದೇಶಗಳನ್ನ ಮಾಡ್ತಾ ಹೋಗ್ತಾ ಇರೋರು. ಆಗ ಸಿದ್ದರಾಮೇಶ್ವರದೇನಿತ್ತು ಗೊತ್ತಾ ಅವ್ರ ತತ್ವ, ಬರೀ ಉಪದೇಶದಿಂದಲೇ ಏನೂ ಆಗಲ್ಲಪ್ಪ, ಬರೀ ಉಪದೇಶ ಇರಬೇಕು, ಅದ್ರ ಜೊತೆಗೆ ಏನಿರಬೇಕು, ಶ್ರಮ ಇರಬೇಕು, ಸಮಾಜಕ್ಕೆ ಬೇಕಾದಂಥ ಕೆಲಸ ಕಾರ್ಯವನ್ನು ಮಾಡಿ ಸಮಾಜ ಅಭಿವೃದ್ಧಿ ಆಗುವಂಥ ಕೆಲಸ ಮಾಡಬೇಕು, ಬರೀ ಉಪದೇಶದಿಂದ ಹೊಟ್ಟೆ ತುಂಬೋದಿಲ್ಲ ಅಂತ ಹೇಳ್ತಾ ಅವರ ಒಂದು ಟೀಮ್ನೇ ಕಟ್ಟಿ ಆ ಕಾಲದಲ್ಲಿ ಕೆರೆಗಳನ್ನ ಬಹಳಷ್ಟು ಕೆರೆಗಳನ್ನ ಕಟ್ಟಿ ಇವತ್ತು ಕೂಡ ಅಸ್ತಿತ್ವದಲ್ಲಿದೆ. ಅವರು ಕೆರೆ ಕಟ್ಟಿ ಕಟ್ಟಿರೋದು, ಕೆರೆ ಬಾವಿಗಳು ಕಟ್ಟಿ ಮಾದರಿಯಾದವರು. ಬರೀ ಉಪದೇಶ ಮಾತ್ರ ಬೇಡ, ಜನಕ್ಕೆ ಅನುಕೂಲ ಆಗುವಂಥ ಕೆಲಸ ಮಾತ್ರ ಮಾಡಬೇಕು, ಅದು ಅದು ಎರಡೂ ಇರಬೇಕು ಅಂತ ಆ ಶ್ರಮಿಕವಾದಂಥ ಕೆಲಸವನ್ನು ಮಾಡಿ ಎಲ್ಲರೂ ಕೂಡ ಮಾರ್ಗದರ್ಶನ ಮಾಡಿದರು. ಎಷ್ಟೋ ಮಾರ್ಗದರ್ಶನ ಅವ್ರ ಬಗ್ಗೆ ಎಷ್ಟು ಗೌರವ ಇತ್ತು ಅಂತಂದರೆ, ನಿಮ್ಮ ಸಮಾಜದಲ್ಲಿ ಹುಟ್ಟಿದಂಥ ಶ್ರೇಷ್ಠ ತತ್ವಜ್ಞಾನಿ ಅವರು. ಬಸವಣ್ಣರು ಕಂಡ್ರು, ಬಸವಣ್ಣವರಾಗಿರ್ಬೋದು ಆ ಕಾಲದ ಹನ್ನೆರಡನೇ ಶತಮಾನದಲ್ಲಿ ಮಹಾನ್ ಅನುಭಾವಿಕ ಮತ್ತು ತತ್ವಜ್ಞಾನಿ ಅಲ್ಲಮ ಪ್ರಭು ಅವರೆಲ್ಲ ಕೂಡ ಸಿದ್ದರಾಮೇಶ್ವರರು ಕಂಡು ಅಷ್ಟು ಗೌರವ ಕೊಡೋರು. ಅವ್ರನ್ನ ಮಹಾಮನೆ ಅನುಭವ ಮಟ್ಟಕ್ಕೆ ಕರ್ಕೊಂಬಂದು ಅವರಿಗೆ ಗೌರವವನ್ನು ಸಲ್ಲಿಸಿದರು. ಯಾರು? ಅಲ್ಲಮ ಪ್ರಭು ಮತ್ತು ಬಸವಣ್ಣರು. ಇಂಥ ಒಬ್ಬ ಶ್ರೇಷ್ಠ ತತ್ವಜ್ಞಾನಿ, ಜನಕ್ಕೆ ನಡೆದಂತೆ ನುಡಿಯುವಂಥ ವ್ಯಕ್ತಿ, ಬರೀ ಬೋಧನೆ ಮಾಡೋದಲ್ಲ, ಏನು ನಾವು ಮಾತಾಡ್ತೀವಿ ಅದೇ ಪ್ರಕಾರ ನಡೆದು ಕೃತಿಯಲ್ಲಿ ನಡೆದು ತೋರಿಸಿರುವಂಥ ವ್ಯಕ್ತಿ ಶ್ರೇಷ್ಠ ವ್ಯಕ್ತಿ ಅಂತ ಹೇಳಿ ಮಹಾಮನೆ ಅಂದರೆ ಅನುಭವ ಮಟ್ಟದಲ್ಲಿ ಕರೆಸಿ ಅವರಿಗೆ ಗೌರವವನ್ನು ಕೊಟ್ಟರು.
R R S News Gauribidanur ವರದಿ. ಗೌರಿಬಿದನೂರು ತಾಲ್ಲೂಕು ಶ್ರೀ ಸಿದ್ದರಾಮೇಶ್ವರ ಭೋವಿ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಆಯೋಜಿಸಲಾಗಿದ್ದ ಶ್ರೀ ಗುರು ಸಿದ್ದರಾಮೇಶ್ವರರ ಎಂಟುನೂರ ಐವತ್ಮೂರನೇ ಜಯಂತ್ಯೋತ್ಸವ ಹಾಗೂ ನಗರದ ಅಯ್ಯಪ್ಪ ದೇವಾಲಯದ ಮುಂಭಾಗದಲ್ಲಿರುವ ಮೇಲ್ಸೇತುವೆಯ ನಾಮ ಫಲಕ ಉದ್ಘಾಟನೆ ಮತ್ತು ಮಾದನಹಳ್ಳಿ ಕೆರೆ ಆವರಣದ ಬಳಿ ಶ್ರೀ ಸಿದ್ದರಾಮೇಶ್ವರ ಭವನ ನಿರ್ಮಾಣ ಕಾಮಗಾರಿಯ ಗುದ್ದಲಿ ಪೂಜೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ ಜನಪ್ರಿಯ ಶಾಸಕರಾದ ಕೆ. ಎಚ್. ಪುಟ್ಟಸ್ವಾಮಿಗೌಡರು ಮಾತನಾಡಿ, ಭೋವಿ ಸಮುದಾಯವು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಅತ್ಯಂತ ಹಿಂದುಳಿದ ಸಮುದಾಯಕ್ಕೆ ಸೇರಿದ್ದು, ತನ್ನ ಕುಲ ಕಸುಬುಗಳ ಉದ್ಯೋಗವನ್ನು ನಂಬಿಕೊಂಡು ಜೀವನ ಸಾಗಿಸುತ್ತಿದ್ದ. ಹಿಂದಿನ ಕಾಲದಲ್ಲಿ ಸಮಾಜದಲ್ಲಿ ಎಲೆ ಮರೆಕಾಯಿಯಂತೆ ಜೀವಿಸುತ್ತಿದ್ದರು. ಆದರೆ ಈ ಕಾಲದಲ್ಲಿ ಶೈಕ್ಷಣಿಕವಾಗಿ ಉತ್ತಮ ಶಿಕ್ಷಣ ಪಡೆದು ಉನ್ನತ ಹುದ್ದೆಗಳನ್ನು ಪಡೆದು, ರಾಜಕೀಯವಾಗಿ ಬೆಳೆದು ಸಮಾಜದಲ್ಲಿ ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಂಡಿರುವುದು ಮಹತ್ತ ಕೆಲಸವಾಗಿದೆ ಎಂದು ತಿಳಿಸಿ, ಸರ್ಕಾರದಿಂದ ಬರುವ ಹಲವು ಸೌಲಭ್ಯಗಳನ್ನು ಸದ್ಬಳಕೆ ಮಾಡಿಕೊಂಡು ಆರ್ಥಿಕವಾಗಿ ಸಬಲೀಕರಣವಾಗಲು ಮುಂದಾಗಿರಿ ಎಂದು ಹಾಗೂ ಈ ಸಮುದಾಯದ ಸರ್ವತೋಮುಖ ಅಭಿವೃದ್ಧಿಗೆ ಸದಾ ಇರುತ್ತೇನೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಭೋವಿ ಗುರು ಪೀಠದ ಸ್ವಾಮೀಜಿಗಳಾದ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮಿಗಳು, ಹಲವು ಗಣ್ಯರು, ಶ್ರೀ ಸಿದ್ದರಾಮೇಶ್ವರ ಭೋವಿ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು, ಡಾಕ್ಟರ್ ಎಚ್ ನರಸಿಂಹಯ್ಯ ಪ್ರಾಧಿಕಾರದ ಅಧ್ಯಕ್ಷರಾದ ಎನ್ಎಚ್ ಶಿವಶಂಕರ್ ರೆಡ್ಡಿ, ನಗರಸಭೆಯ ನಿಕಟಪೂರ್ವ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ್, ನಾಗೇಂದ್ರ, ಸಮುದಾಯದ ಬಂಧುಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.